Davanagere ಯ ವಿವೇಕಾನಂದ ಬಡಾವಣೆಯ ಪಾರ್ಕ್ ಜಾಗವನ್ನು ಏಕವ್ಯಕ್ತಿ ನಿವೇಶನ ಮಾಡಿ ಕೊಟ್ಟಿದ್ದಾರೆಂದು ನಾಳೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಒಂದು ವಾರ ಉಪವಾಸ ಸತ್ಯಾಗ್ರಹ ಮಾಡಿ ಶಾಮಿಯಾನದ ಬಾಡಿಗೆ ನಾನೇ ಕೊಡ್ತೀನಿ ಎಂದು ದೂಡ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವಿಚಾರವಾಗಿ ನಾನು ಕೋಟ್ಯಾಂತರ ರೂಪಾಯಿ ಒಡೆದಿದ್ದೇನೆಂದು ನನ್ನ ಮೇಲೆ ಆರೋಪ ಮಾಡಿದ್ದು, ಅಧಿಕಾರಿಗಳು ದಾಖಲೆಗಳ ಪ್ರಕಾರ ಮಾಡಿದ್ದು, ಮಹಾನಗರ ಪಾಲಿಕೆಯವರು ಪಾರ್ಕ್ ಜಾಗ ಎಂದು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ದು, ಅದು ಕಾನೂನು ಪ್ರಕಾರ ಇದ್ದರೆ ಕ್ಯಾನ್ಸಲ್ ಮಾಡ್ತಾರೆ ಎಂದರು. ನಾಳೆ ಈ ವಿಚಾರವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಅವರಿಗೆ ಯುವ congress ನಿಂದ ಹೂವು, ಜ್ಯೂಸ್ ಹಾಗೂ ಬಿಸ್ಕೆಟ್ ಕೊಡ್ತೀವಿ ಎಂದ ಅವರು, ದಯಮಾಡಿ ಒಂದು ವಾರ ಉಪವಾಸ ಕೂತುಕೊಳ್ಳಿ, ಶಾಮಿಯಾನದ ಬಾಡಿಗೆ ನಾನೇ ಕೊಡ್ತೀನಿ ಎಂದರು.
ವಿವೇಕಾನಂದ ಬಡಾವಣೆದು ತಪ್ಪು. ಆ ಜನಗಳಿಗೆ ಯಾವಾಗ ಅನ್ಯಾಯ ಆಗಲ್ಲ. ಅವ್ರ ಜಾಗ ಇದೆ, ಅವ್ರ ಪಾರ್ಕ್ ಅವ್ರು ಕೊಟ್ಟೆ ಕೊಡ್ತಾರೆ. ಕಾನೂನು ಪ್ರಕಾರ ಸರಿ ಇದೆ, ಕ್ಯಾನ್ಸಲ್ ಮಾಡ್ತಾರೆ. ಅದ್ರಾಗೇನು ಮುಲಾಜಿಲ್ಲ, ಅದ್ರಾಗ ಯಾವ ವ್ಯವಹಾರನೂ ಏನೂ ಇಲ್ಲ. ಅದು ಅಧಿಕಾರಿಗಳು ಎಲ್ಲ ಡೂಡಾದಾಗೂ ಕಾನೂನು ತಜ್ಞರು ಇರ್ತಾರೆ, ವಕೀಲರುಗಳು ಅಲ್ಲೂ ಇರ್ತಾರೆ. ಎಲ್ಲಿ ಕಾರ್ಪೊರೇಷನ್ ಅವರು ಕೋರ್ಟ್, ಸಣ್ಣ ಕೋರ್ಟ್ ಆದರೆ ದೊಡ್ಡ ಕೋರ್ಟ್, ಅವ್ರ ಆರ್ಡ್ರನ್ನ ಫಾಲೋ ಮಾಡ್ತಾರೆ, ಅಪೀಲ್ ಹೋಗ್ತಾರೆ, ಕ್ಯಾನ್ಸಲ್ ಮಾಡಿಸ್ತಾರೆ. ಅದು ಪ್ರೊಸೀಜರ್ ಅವರು. ಇದ್ರಾಗ ನಾವು ಕೋಟ್ಯಾಂತರ ರೂಪಾಯಿ ಹೊಡೆದಿರೋದು ಅವೆಲ್ಲ ಏನೇನೋ ಗೊತ್ತಿಲ್ದಂಗೆ ಮಾತಾಡೋದು, ಅವ್ರಿಗೆ ಅವ್ರ ಅದ್ರ ಬಗ್ಗೆ ಜ್ಞಾನನೇ ಇಲ್ಲ ಅವ್ರಿಗೇನು. ಅದೇ ನಾಳೆ ಸ್ಟ್ರೈಕ್ ಮಾಡ್ತೀವಿ ಅಂದ್ರಂತೆ, ಅದಕ್ಕೆ ಸ್ಟ್ರೈಕ್ ಮಾಡಿರಿ. ನಮ್ಮ ಯೂತ್ congress ಹುಡುಗರು ನಾಳೆ ಅವ್ರು ಸ್ಟ್ರೈಕ್ ಮಾಡಿದರೆ ಅವರಿಗೆ ಸ್ವಾಗತ ಮಾಡಿ ಜ್ಯೂಸು, ಬಿಸ್ಕಿಟು, ಹೂವು ಕೊಡ್ತೀವಿ. ಒಂದು ವಾರ ದಯವಿಟ್ಟು ಉಪವಾಸ ಮಾಡಿರಿ, ಉಪವಾಸ ಮಾಡಿರಿ ಒಂದು ವಾರ. ಯಾಕೆಂದರೆ ನಾಳೆ ಏನಾರು ಅವ್ರಿಗೆ ಸ್ಟ್ರೈಕ್ ಮಾಡಿದರೆ ನಮ್ಮ ಯುವಕ congress ಹುಡುಗರು ಅವ್ರಿಗೆ ಗುಲಾಬಿ ಜ್ಯೂಸ್ ಕೊಟ್ಟು ದಯವಿಟ್ಟು ಒಂದು ವಾರ ಕೂತ್ಕೊಳ್ರಿ. ನೀವು ಮಾಡಿದಂಥ ಊರಿಗೆ ಅನ್ಯಾಯ ಐತಲ್ಲ, ಒಂದು ವಾರ ಉಪವಾಸ ಕೂತ್ಕೊಂಡ್ರು ಅದಾಗಲ್ಲ, ಪರಿಹಾರ ಆಗಲ್ಲ. ನಮ್ಮ ಹುಡುಗ್ರಿಗೆ ಹೇಳ್ತೀನಿ, ನಾನು ಬರಲ್ಲ, ನಾನು ಬಂದ್ರೆ ಮತ್ತೆ ಜಗಳಗಲಾಡ. ನಮ್ಮ ಹುಡುಗರು ಏನಪ್ಪ ಯೂತ್ congress ಎಲ್ಲ ಕೂತ್ಕೊಂಡು ಜ್ಯೂಸು ಹೂ ಕೊಡ್ತೀವಿ, ಒಂದು ವಾರ ಕೂತ್ಕೊಳ್ರಿ ದಯವಿಟ್ಟು, ಶಾಮಿಯಾನ ಖರ್ಚು ನಾನು ಕೊಡ್ತೇನೆ, ಒಂದು ವಾರ ಉಪವಾಸ ಕೂತ್ಕೋಬೇಕು ಅವ್ರು. ವಿವೇಕಾನಂದ ಬಡಾವಣೆದು ತಪ್ಪು. ಆ ಜನಗಳಿಗೆ ಯಾವಾಗ ಅನ್ಯಾಯ ಆಗಲ್ಲ. ಅವ್ರ ಜಾಗ ಇದೆ, ಅವ್ರ ಪಾರ್ಕ್ ಅವ್ರು ಕೊಟ್ಟೆ ಕೊಡ್ತಾರೆ. ಕಾನೂನು ಪ್ರಕಾರ ಸರಿ ಇದೆ, ಕ್ಯಾನ್ಸಲ್ ಮಾಡ್ತಾರೆ. ಅದ್ರಾಗೇನು ಮುಲಾಜಿಲ್ಲ, ಅದ್ರಾಗ ಯಾವ ವ್ಯವಹಾರನೂ ಏನೂ ಇಲ್ಲ. ಅದು ಅಧಿಕಾರಿಗಳು ಎಲ್ಲ ಡೂಡಾದಾಗೂ ಕಾನೂನು ತಜ್ಞರು ಇರ್ತಾರೆ, ವಕೀಲರುಗಳು ಅಲ್ಲೂ ಇರ್ತಾರೆ. ಎಲ್ಲಿ ಕಾರ್ಪೊರೇಷನ್ ಅವರು ಕೋರ್ಟ್, ಸಣ್ಣ ಕೋರ್ಟ್ ಆದರೆ ದೊಡ್ಡ ಕೋರ್ಟ್, ಅವ್ರ ಆರ್ಡ್ರನ್ನ ಫಾಲೋ ಮಾಡ್ತಾರೆ, ಅಪೀಲ್ ಹೋಗ್ತಾರೆ, ಕ್ಯಾನ್ಸಲ್ ಮಾಡಿಸ್ತಾರೆ. ಅದು ಪ್ರೊಸೀಜರ್ ಅವರು. ಇದ್ರಾಗ ನಾವು ಕೋಟ್ಯಾಂತರ ರೂಪಾಯಿ ಹೊಡೆದಿರೋದು ಅವೆಲ್ಲ ಏನೇನೋ ಗೊತ್ತಿಲ್ದಂಗೆ ಮಾತಾಡೋದು, ಅವ್ರಿಗೆ ಅವ್ರ ಅದ್ರ ಬಗ್ಗೆ ಜ್ಞಾನನೇ ಇಲ್ಲ ಅವ್ರಿಗೇನು. ಅದೇ ನಾಳೆ ಸ್ಟ್ರೈಕ್ ಮಾಡ್ತೀವಿ ಅಂದ್ರಂತೆ, ಅದಕ್ಕೆ ಸ್ಟ್ರೈಕ್ ಮಾಡಿರಿ. ನಮ್ಮ ಯೂತ್ congress ಹುಡುಗರು ನಾಳೆ ಅವ್ರು ಸ್ಟ್ರೈಕ್ ಮಾಡಿದರೆ ಅವರಿಗೆ ಸ್ವಾಗತ ಮಾಡಿ ಜ್ಯೂಸು, ಬಿಸ್ಕಿಟು ಹೂವು ಕೊಡ್ತೀವಿ. ಒಂದು ವಾರ ದಯವಿಟ್ಟು ಉಪವಾಸ ಮಾಡ್ರಿ, ಉಪವಾಸ ಮಾಡ್ರಿ ಒಂದು ವಾರ. ಯಾಕೆಂದರೆ ನಾಳೆ ಏನಾರು ಅವ್ರಿಗೆ ಸ್ಟ್ರೈಕ್ ಮಾಡಿದರೆ ನಮ್ಮ ಯುವಕ congress ಹುಡುಗರು ಅವ್ರಿಗೆ ಗುಲಾಬಿ ಜ್ಯೂಸ್ ಕೊಟ್ಟು ದಯವಿಟ್ಟು ಒಂದು ವಾರ ಕೂತ್ಕೊಳ್ರಿ. ನೀವು ಮಾಡಿದಂಥ ಊರಿಗೆ ಅನ್ಯಾಯ ಐತಲ್ಲ, ಒಂದು ವಾರ ಉಪವಾಸ ಕೂತ್ಕೊಂಡ್ರು ಅದಾಗಲ್ಲ, ಅದು ಪರಿಹಾರ ಆಗಲ್ಲ. ನಮ್ಮ ಹುಡುಗರಿಗೆ ಹೇಳ್ತೀನಿ, ನಾನು ಬರಲ್ಲ, ನಾನು ಬಂದ್ರೆ ಮತ್ತೆ ಜಗಳಗಲಾಡ. ನಮ್ಮ ಹುಡುಗರು ಏನಪ್ಪ ಯೂತ್ congress ಎಲ್ಲ ಕುತ್ಕೊಂಡು ಜ್ಯೂಸು ಹೂ ಕೊಡ್ತೀವಿ, ಒಂದು ವಾರ ಕೂತ್ಕೊಳ್ರಿ ದಯವಿಟ್ಟು. ಶಾಮಿಯಾನ ಖರ್ಚು ನಾನು ಕೊಡ್ತೇನೆ, ಒಂದು ವಾರ ಉಪವಾಸ ಕೂತ್ಕೋಬೇಕು ಅವ್ರು.